ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ಅಂದರೆ ಅವ್ರಿಗೆ ಬ್ರೈಲ್ ಲಿಪಿ ತಂದಿದ್ವಿ, ಅದರಿಂದ ಎಷ್ಟು ಉಪಯೋಗ ಆಯಿತು ಸಿಂಪಲ್ ಸಣ್ಣದಾಗಿ ಹೇಳ್ಬಿಡು ಆಯಿತಾ?
ಅಂಧ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಶಾಕಿರಣವಾದ ಲಿಪಿ ಬ್ರೈಲ್ ಲಿಪಿ.
ಅಂದರೆ ಅವ್ರು ಗೋಸ್ಕರ
ಇದರ ನಿರ್ಮಾತೃ ಲೂಯಿಸ್ ಬ್ರೈಲ್ ಅವರ ದಿನಾಚರಣೆಯನ್ನು ಈ ಅಂಧ ಮಕ್ಕಳು ದಾವಣಗೆರೆಯ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್
ಏನು ಪ್ರಾಬ್ಲಮ್ ಆಯಿತು ಇನ್ನು ದಿನಾಚರಣೆ ನಿಮ್ಮ ಜೊತೆಗೆ ಆಚರಿಸ್ಬೇಕು. ದಿನಾಚರಣೆ ಹುಟ್ಟುಹಬ್ಬ ಮೇಡಮ್ ಅವ್ರದ್ದು, ಅದನ್ನು ದಿನಾಚರಣೆಯಾಗಿ ಆಚರಿಸ್ತಾ ಇದ್ದಾರೆ.
ಅವರ ಗೃಹಕ್ಕೆ ಹೋಗಿ ಅವರಿಗೆ ಹೂಗುಚ್ಛವನ್ನು ನೀಡಿ ದಿನಾಚರಣೆಯನ್ನು ಆಚರಿಸಿದರು.
ಸ್ಫೂರ್ತಿ ದೇವರಾಜ ಅರಸು ಬಡಾವಣೆ ಎ ಬ್ಲಾಕಲ್ಲಿ ನಮ್ಮ ಬಿಲ್ಡಿಂಗ್ ಇದೆ.
ಈ ಅಂಧ ಮಕ್ಕಳನ್ನು ನೋಡಿ ಮುಗ್ಧರಾದ ಸಂಸದರು ಆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದರು.
ಕಾರ್ಯಕ್ರಮಕ್ಕೆಲ್ಲ ಬಂದಿದ್ದಾರೆ ಮೇಡಮ್ ಸಾಕಷ್ಟು. ಮಾತಾಡು.
ನನ್ನ ಕೈ ಗೊತ್ತಾಗ್ತಾ ಇದೆನಾ?
ಆ ಮೇಡಮ್ ಅವರು ಫುಲ್ ಕಲರ್ ಇದ್ದಾರೆ ಮೇಡಮ್. ಹೈಟ್ ಆರು ಆರು ಅಡಿ ಇರ್ಬೋದು. ಮತ್ತೆ ಅವರು ಕ್ರೀಮ್ ಕಲರ್ ಸ್ಯಾರಿ ಉಟ್ಟಿದ್ದಾರೆ, ರೆಡ್ ಡಿಸೈನ್ ಬ್ಲೌಸ್ ಹಾಕಿದ್ದಾರೆ, ದುಂಡನೆ ಬೊಟ್ಟಿಟ್ಟಿದ್ದಾರೆ, ಹಾಗೆ ಬಲಗೈಯಲ್ಲಿ ಬಳೆ ಹಾಕಿದ್ದಾರೆ, ಎಡಗೈಯಲ್ಲಿ ವಾಚು ಮತ್ತೆ ಬಳೆ ಹಾಕಿದ್ದಾರೆ. ತುಂಬಾ ನಗುವಿನ ಮುಖ ಇದೆ, ಸೌಮ್ಯ ಮುಖ ಇದೆ. ಮೇಡಮ್ ಅವರ ಚಿತ್ರಣ ನಿಮ್ಗೆ ಮೂಡ್ತಾ? ಮತ್ತೆ
Tall. Okay. When I stand, no, my shoulder comes to here. ನೀನು ಶೋಲ್ಡರ್ ಲೆವೆಲ್. ಮತ್ತೆ ಏನೇನು ಓದಿದ್ದೀರಾ ಎಲ್ಲರೂ?
ಮೇಡಮ್, ಈಗ ಇದು ಆರನೇ ಬ್ಯಾಚ್. ನೀವು ಇನಾಗ್ರೇಷನಿಗೆ ಬರಬೇಕು ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಜೊತೆಗೆ ಒಂದು ನೂರೈವತ್ತು ಜನ ಮಹಿಳೆಯರಿಗೆ ಸರ್ಟಿಫಿಕೇಟ್ ವಿತರಣೆ ಇದೆ ಮೇಡಮ್, ಬೇರೆ ಬೇರೆ
ಹಾಂ ಸರ್.
ಟ್ರೈನಿಂಗ್ ಸರ್ಟಿಫಿಕೇಟಾ?
ತರಬೇತಿ. ಹಾಂ ಹೌದು ಮೇಡಮ್. ಅಂದರೆ ನಾವು
ಎಷ್ಟು ಜನ ಮಕ್ಕಳಿದ್ದಾರೆ ಈಗ ಸದ್ಯಕ್ಕೆ?
ಈಗ ಒಂದು ಬ್ಯಾಚಿಗೆ ಇಪ್ಪತ್ತೈದು ಜನ, ನಮ್ಗಿರೋ ಅವಕಾಶ
ಎಲ್ಲಿ ತೋರಿಸು.
ಸೊ ಎಲ್ಲ ರೀತಿ ಸ್ಪೆಷಲಿ ಏಬಲ್ಡ್ ಇದ್ದಾರಾ ಇಲ್ಲಿ?
ಅಷ್ಟೇ ಮೇಡಮ್.
ಓ, ಅದು ನಮ್ಮ ನಮ್ಮ ಕ್ಯಾಮ್ರಾಗೆ ಏನು ಕಾಣಲ್ಲ ಅದು,
ಇದೆಲ್ಲ ಬರೀ ಬರೀ
ಬ್ಲೈಂಡ್ಸು
ನಿಮಗೆ ಗೊತ್ತಾಗ ನಮ್ಮ
ಸರ್, ಕ್ಯಾಮ್ರಾ
ಬ್ಲೈಂಡಿಗೆ ಮಾತ್ರ ಮೇಡಮ್.
ಕ್ಯಾಮ್ರಾಗೆ ಏನು ಗೊತ್ತಾಗಲ್ಲ.
ಕ್ಯಾಮ್ರಾ ಗೊತ್ತಾಗಲ್ಲ ಸರ್.
ಈ ಟ್ರೈನಿಂಗ್ ಬರೀ ಬ್ಲೈಂಡಿಗೆ ಮಾತ್ರ. ಹಾಂ
ನಮಗೆ ಮಾತ್ರ ಗೊತ್ತಾಗುತ್ತೆ ಸರ್ ಅದು.
ಸ್ಕಿಲ್ ಟ್ರೈನಿಂಗಾ?
ಎಲ್ಲಿ?
ಹಾಂ ಮೇಡಮ್.
ನಮಗೆ ಮಾತ್ರ ಗೊತ್ತಾಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಮೇಡಮ್ ಅಲ್ಲಿ ಕೊಡಿ.
ಸರ್, ಇಲ್ಲಿ
ಹ್ಞೂ, ಏನೇನು ಆಲ್ಫಾಬೆಟ್ಸ್ ಬರ್ದಿದ್ದೀರಾ?
ಮ್ಯಾಮ್, ಡಾಕ್ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್.
ಹಾಂ ಹ್ಞೂ, ಪ್ರಭಾ ಸ್ಪೆಲ್ಲಿಂಗ್ ಏನು?
ಹಾಂ, ಕನ್ನಡ ಬರ್ತೀನಿ ಮ್ಯಾಮ್.
ಕನ್ನಡನಾ?
Yes ma'am.
Okay. ಹಾಂ
ಪ್ರಭಾ ಮಲ್ಲಿಕಾರ್ಜುನ್
ಹಾಂ
ಮ್ಯಾಮ್.
ಹಾಂ, ನೆಕ್ಸ್ಟ್.
ಹ್ಞೂ ಹೇಳಿ ಹೇಳಿ, ಕೇಳಿಸ್ಕೊಂತ ಇದ್ದಾರೆ.
ಸಂಸದರು ದಾವಣಗೆರೆ.
ಹಾಂ, ಓಕೆ.
ಮಾನ್ಯ ಸಂಸದರು.
ಹಾಂ,
ಮಾನ್ಯ ಸಂಸದರು ದಾವಣಗೆರೆ.
ಎಷ್ಟು ವರ್ಷ ಆಯಿತು? ಡ್ಯಾನ್ಸ್ ಮಾಡ್ತೀಯ ನೀನು? ಹಾಡು ಹೇಳ್ತೀಯಾ? ಹೇಳು ನೋಡೋಣ.
ಅನಗ ಒಂದು ಹಾಡು ಹೇಳು ಮೇಡಮ್, ತುಂಬ ಇಷ್ಟ. ಹಾಂ ಹಾಡು ಒಂದು ಭಾವಗೀತೆ.
ನೀ ಸಿಗದೆ ನೀ ಸಿಗದೆ ಮ್ಯಾಮ್ ಸಂಗೀತ ಮ್ಯಾಮ್ ನೀ ಸಿಗದೆ ಹಾಡು. ಕೃಷ್ಣ
Silent silent.
Krishna.
ಕೃಷ್ಣ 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 ನೀ ಸಿಗದೆ ಬಾಳೊಂದು ಬಾಳೆ ಕೃಷ್ಣ, ನಾ ತಾಳಲಾರೆ ಈ ವಿರಹ ಕೃಷ್ಣ, ನಾ ತಾಳಲಾರೆ ಈ.